ಹಲೋ ನಮಸ್ಕಾರ, ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಮದುವೆ ಮನೆಯಲ್ಲಿ ಹೊಟ್ಟೆ ಹಸ್ತಿತ್ತು ಅಂತ ಹೇಳಿ ಇನ್ನೂ ಊಟ ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ಕಲ್ಲಂಗಡಿ ತಿಂತಾಯಿದ್ವಿ. ಈ ಒಂದು ಸ್ವಲ್ಪ ತಣ್ಣಗಿರಲಿ ಅಂತ ಹೇಳಿ. ಹಾಗೆ ಇವರೆಲ್ಲರೂ ನೋಡಿ ಫೋನ್ ನೋಡ್ತಾ ಇದ್ರು. ಕಲ್ಲಂಗಡಿ ತಿನ್ನಂದ್ರೆ ತಿಂತಾ ಇರಲಿಲ್ಲ. ಇವ್ರದ್ದೇನೋ ಲಿಫ್ಟಿಗೆ ಹೋಗುತ್ತಂತೆ, ಹಾಗಾಗಿ ಕಲ್ಲಂಗಡಿ ತಿನ್ನು ಅಂದ್ರೆ ತಿನ್ನಲಿಲ್ಲ. ಸೊ ಅವ್ರ ಕ್ಯೂಟ್ನೆಸ್ನೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ, ಲಿಫ್ಟಿಗೆ ಹೋಗುತ್ತೆ ಅಂತ ಅವ್ರದ್ದು. ಸೊ ಹಾಗಾಗಿ ಅವ್ಳು ತಿಂತಾ ಇರಲಿಲ್ಲ, ಫೋನ್ ನೋಡ್ತಾ ಕುಂತ್ಕೊಂಡಿದ್ಲು ಅವಳಂತೂ.
ಮೇಕಪ್ ಅದು ಭಾಳ.
ಹ್ಞೂ, ಮತ್ತ ಎಷ್ಟು ಗ್ರ್ಯಾಂಡ್ ಮೇಕಪ್ ಆಗಿರಿ ಮತ್ತ.
ಬೇಡ, ಮತ್ತೆ ನಮ್ ತಮ್ಮನ್ ಮದ್ವಿ ಆದ್ ಮತ್ತ.
ಹೌದವ, ತಮ್ಮನ್ ಮದ್ವೆ ಮತ್ತೆ ಗ್ರ್ಯಾಂಡ್ ಆಗಬೇಕಲ್ಲ ಮತ್ತ, ಅದಕ್ಕೆ ಇಷ್ಟು ಲೇಟ್ ಅದು. ಮದುವೆ ಐತಿ ಇವತ್ತ, ಇವ್ರೆಲ್ರು ಇನ್ನ ಓಡಾಡಕತ್ತಾರ, ಇನ್ನ ಮದುಮಕ್ಕಳೇ ಬಂದಿಲ್ಲ. ಏನ್ ಮಾಡೋದು ಸ್ಟೇಜ್ ಮ್ಯಾಗ?
ಟೈಮಿಂಗ್ ಆಗ್ಬೇಕಲ್ಲ.
ಟೈಮಿಂಗ್ ಆಗಿನ್ ಬರ್ತಾರ, ಇನ್ನ ಅವ್ರ ಟೈಮ್ ಆಗಿಲ್ಲ ಅಂತ, ಅದಕ್ಕೆ ಇನ್ನ ಮದುಮಕ್ಳು ಯಾರು ಬರ್ತಾ ಇಲ್ಲ.
ಬಂದಿಲ್ಲ.
ನಾವು ಮಾತ್ರ ಇಲ್ಲಿ ಅಡ್ಡಾಡ್ಕೋತ ನಿಂತೀವಿ.
ಎಷ್ಟೊಂದ್ ಚಂದ ಆಗೈತಿಲ್ಲ ಒಂದಂದ್ರ ಒಂದ್ ಆಗತ್ತೆ ಆತ.
ನಾನ್ ಹೇಳಿದ್ರೆ ಹೇರ್ ಸ್ಟೈಲ್ ಮಾಡ್ತೀನಿ ಬಾರೋ ಅಂದ್ರೆ ಬರೋದಿಲ್ಲ. ಜಗಳ ಜೋರಾಗಿ
ಪಪ್ಪ,
ಅಲ್ರಿ, ನಾವು ನಾಲ್ಕು.
ಕುರ್ಕುರು ತಿನ್ಕೋತ ಅಡ್ಡಾಡಕತ್ತಾರ. ಯಾಕ್ರಿ ನಾಷ್ಟಾ ಸಾತಿಲ್ಲ ಏನ್ ನೀವು? ಕುರ್ಕುರು ತಿನ್ಕೋತ ಅಡ್ಡಾಡಕತ್ತಿರಲ್ಲ.
ಇಲ್ಲಿ ನಿಂತ್ಕೊಂಡ್ ಬರ್ರಿ, ಇಲ್ಲ ಅಂದ್ರ.
ನಾವು ನಮ್ಮ ಹುಡುಗರು ತಂದಿದೀವ್ರಿ.
ಹಾ,
ಅವ್ರು ತಿನ್ಲಿಲ್ಲ ಅಂದ್ರೆ ನಾ ತಿನ್ನತ್ತೀವಿ. ಅವರ ಒಕ್ಕರ್ ಹೊಂಟಾವ.
ಅವ್ ಕಸ್ಕೊಂಡ್ ತಿನ್ನಾಕತ್ತಿರ್ಬೇಕು ನೀವು ಮೇ ಬಿ.
ನಮ್ಮ ಹುಡುಗರು ಕಸ ನಾ ತಿನ್ನವ್ರಿ. ಅವ್ರು ಹೋಗೋರೆಲ್ಲ ಬೇಡ ಅಂತ ಹೇಳಿ ಡ್ಯಾನ್ಸ್ ಮಾಡಕ್ ಹೋಗ್ಯಾರ ನೋಡ್ರಿ ಮ್ಯಾಗ.
ಅಲ್ಲಿ ಯಾಕ ಸಕ.
ಹಾ ಹಾ,
ಅವ್ರು ಡ್ಯಾನ್ಸ್ ಮಾಡಕ್ ಹೋದ್ರ ನಾವು ತಿನ್ನಾಕತ್ತೀವಿ ಬೀಳ್ತಾವ ಅಂತ ಹೇಳಿ. ನೀವು ತಿಂತೀರೇನು?
ಬ್ಯಾಡ್ರಿ, ನಾವ್
ನಿಮಗೆ
ಎಲ್ಲ ಮಾಮ ಎಲ್ಲದ.
ನಾಷ್ಟಾ ಮಾಡ್ದೇವ್ ಬರ್ರಿ.
ನಾವು ನಾಷ್ಟ ಮಾಡಿವ್ರಿ. ಇಲ್ಲ, ಅವ್ರ ಮತ್ತೆ
ನಾವ್ ಅದಕ್ಕೆ ನಾಷ್ಟಾ ಮಾಡಿ ತಿನ್ನಲ್ಲ, ನೀವು ನಾಷ್ಟಾ ಮಾಡೋದು ತಿನ್ನತ್ತೀರಲ್ರಿ.
ಇಲ್ಲಿ ಬಂದ್ ತಕೊಳಂಬ.
ನಾವು ಎರಡು ಹೊಟ್ಟದವ್ರಿ, ಎರಡು ಒಂದೊಂದಿಲ್ಲ, ಎರಡು ನಾವು.
ಎಡ್ಡೆಡ್ ಹೊಟ್ಟಿ ಒಳಗ ಎಷ್ಟು ಅಂತ ಹಿಡಿಬೇಕ್ರಿ
ನಾವು ಚಂದ ಬರತ್ತಿಲ್ರಿ ಮತ್ತೆ ಕ್ಯಾಮ್ರಾ ನೋಡ್ರಲ್ಲ, ಮಸ್ತ್ ಬರ್ಬೇಕು ನಾವು.
ನೋಡ್ರಿ.
ಅದು ಫೋಕಸ್ ಲೈಟಿಗೆ ನಿಂತೀರಿ ಮತ್ತೆ ಒಳ್ಳೆ.
ಹ್ಮ್, ನೀವು ನಿಂದ್ರಿ.
ಶಮು ಬಂದ್ ನೋಡ್ರಿ, ನಮ್ಮ ಹುಡುಗನ ಹೊಡೀರಿ ನೀವು ಫೋಟೋ. ಶಮಣ ಅಲ್ಲ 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 ಅಲ್ಲ
ಇಲ್ಲ
ಅಲ್ಲಿ ಅಲ್ಲಿ ನೋಡು.
ನೋಡಿ, ಇವತ್ತು ಒಬ್ರಿಗಿಂತ ಒಬ್ರು ಚಂದ ಆಗ್ಯಾರ ನೋಡು.
ಮತ್ತೆ ನಮ್ ಅಣ್ಣನ್ ಮದ್ವೆದೆ ಬೇಡವಾ ನಮ್ಗೆ?
ಹೌದವ, ಇವತ್ ಯಾರು ಇವತ್ ಚಂದ ಆಗಿಲ್ಲ ಅನ್ನೋಕ್ ಮೇಳೆ ಇಲ್ಲ ನೋಡು. ಇವ್ರ ಸ್ಯಾರಿ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಉಟ್ಕೊಂಡಾರ ವೇರ್ ಮಾಡ್ಯಾರ.
ನೋಡಿ, ನನ್ ಸಾರಿ ಹೇಗಾಗಿದೆ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ.
ಹೌದವ,
ಫೋಟೋ ಹೊಡಿ.
ನೋಡಿ ಇವ್ರೆಲ್ರು ಎಷ್ಟು ಗ್ರ್ಯಾಂಡ್ ರೆಡಿ ಆಗ್ಯಾರ ಅಂತ. ಎಷ್ಟು ಗ್ರ್ಯಾಂಡ್ ರೆಡಿ ಆಗಿರಲ್ಲ ಇವತ್ತ.
ಮತ್ತೆ ನಮ್ ತಮ್ಮನ್ ಮದ್ವೆ ನಾವು ಗ್ರ್ಯಾಂಡ್ ಆಗಿರ್ಲಾರ್ದ. ನನಗಂತೂ ತಮ್ಮವ, ಇವ್ರಿಗೆಲ್ಲ ಅಣ್ಣ.
ಹೌದವ, ಸರ ನೋಡ್ರಿ ಎಷ್ಟು ಗ್ರ್ಯಾಂಡ್ ಅದ ಹಾಕೊಂಡಾಳ ಅಂತ. ಎಷ್ಟ್ ಕೊಟ್ಟಿರಿ?
ಓನ್ಲಿ ಟೂ ಏನು 270, 270 rupees. ನಾವೆಲ್ಲ
ಮದುವೆ ಮನೆಯಲ್ಲಿ ಎಲ್ಲರೂ ಎಷ್ಟೇ ರೆಡಿ ಆದರೂ ಕೂಡ ಟ್ರೆಡಿಷ್ನಲ್ ಆಗಿರುವಂಥ ಫ್ಲವರ್ಸ್ ಇಲ್ಲ ಅಂದರೆ ನಡೆಯೋದೇ ಇಲ್ಲ. ಸೊ ಹಾಗಾಗಿ ಎಲ್ಲ ಹೆಣ್ಮಕ್ಳು ಫ್ಲವರ್ಸ್ನೆಲ್ಲ ತಗೊಂಡು ಹಾಕೋತಾ ಇದ್ರು. ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ನೋಡೋದಕ್ಕೆ. ಸ್ಟೇಜ್ ಮೇಲೆ ಸಾಂಗ್ ಹಾಕಿರೋದ್ರಿಂದ ಚಿಕ್ಕ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ರು. ಅದನ್ನ ಎಲ್ಲರೂ ನೋಡ್ಕೊಂಡು ಕೂತಿದ್ರು. ಹಾಗೆ ಎಲ್ಲರೂ ಮದುವೆ ಮೂಮೆಂಟ್ನೆಲ್ಲ ಎಂಜಾಯ್ ಮಾಡ್ತಾ ಇದ್ರು. ನೋಡೋದಕ್ಕೆ ಒಂಥರ ಖುಷಿಯಾಗಿರುತ್ತೆ ಅಲ್ವಾ. ನೋಡಿ ನಮ್ಮ ಚಂದು ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದಾಳಂತೆ. ಹಾಗೆ ಎಲ್ಲರೂ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ರು.
ಅಲ್ಲೇ ಇರೋದ್ ಹೇಳಿದ್ನಲ್ಲ ನಿಮಗ ಅಲ್ಲಿ. ಇವರು ನಮ್ಮ ಮುತ್ಯಾರು ಪುನಾದಿಂದ ಬಂದಾರ ಮದ್ವಿ ಸಂಬಂಧ. ಎಷ್ಟೊತ್ತು ಮದ್ವೆ ಓಡಾಡ್ಯಾರ. ಹೆಂಗ್ ಮದ್ವೆ ಆಯ್ತಂತ ನೀವೇ ಹೆಂಗಾಯ್ತು ಮದ್ವಿ?
ಚಲೋ ಆಯ್ತು.
ಚಲೋ ಆಯ್ತ್ರಿ? ಊಟ ಅದ್ ಮಾಡಿದ್ರಿ?
ಹಾ, ಊಟ ಮಾಡು. ಊಟ ಗೀಟ ಚಲೋ ಆಯ್ತು.
ಇವಾಗ ನಮ್ಮ ಮನೇಲಿ ನಮ್ಮ ಮಾವನ್ ಮಗಂದು ಹುಟ್ಟಿದಬ್ಬ ಇದೆ ಇವತ್ತು. ಸೊ ಹಾಗಾಗಿ ಬರ್ತಡೇನ ಇಲ್ಲೇ ಮದುವೆ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿ ಕೇಕ್ ಎಲ್ಲ ತಂದು ಇವಾಗ ಎಲ್ಲರೂ ರೆಡಿ ಆಗಿ ನಿಂತ್ಕೊಂಡಾರ. ಇವಾಗ ಗಂಡಿನ ಕಡೆ ಹೆಣ್ಣಿನ ಕಡೆಯವ್ರದ್ದು ಫ್ಯಾಮಿಲಿ ಫೋಟೋ ನಡೀತಾ ಇದೆ. ಹಾಗಾಗಿ ಎಲ್ಲರೂ ನಿಂತ್ಕೊಂಡಾರ.
ಇವರು ನಮ್ಮ ಅಣ್ಣಾರು, ನಮ್ಮ ಸೋದರ ಮಾವನ ಮಗಳ ಗಂಡ. ಹಾಗೆ ನಮಗೂ ರಿಲೇಷನ್ ಅಲ್ಲಿ ಅಣ್ಣ ಆಗ್ಬೇಕು. ರಿಲೇಷನ್ ಅನ್ನೋದಕ್ಕಿಂತ ಹತ್ತಿರ ಸಂಬಂಧನೇ ಇವರು ನಮ್ಗೆ ಅಣ್ಣ ಆಗ್ಬೇಕು. ಇವಾಗ ಎಲ್ಲ ಬರ್ತಡೇಗೆ ಪ್ರಿಪ್ರೇಷನ್ ಮಾಡ್ಕೊಳಕತ್ತಾರ, ಅದಕ್ಕೋಸ್ಕರ ಅಂತ ಹೇಳಿ ಇಲ್ಲೆಲ್ಲರೂ ವೇಟ್ ಮಾಡಾಕತ್ತೀವಿ. ಹಾಗೆ ಅವ್ರ ಹೆಣ್ಣಿನ ಕಡೆಯವ್ರು ಏನ ಫ್ಯಾಮಿಲಿ ಫೋಟೋ ತೆಗ್ಸೊಳತ್ತಾರಲ್ಲ, ಹಾಗಾಗಿ ಒಂದ್ ಸ್ವಲ್ಪ ವೇಟಿಂಗ್ ಅಲ್ಲಿ ಇದ್ದೀವಿ.
ನಮ್ಮ ಮಾವನ ಮಗನ ಬರ್ತಡೇ ಇತ್ತು, ಸೊ ಅಲ್ಲೇ ಸೆಲೆಬ್ರೇಟ್ ಮಾಡಿಬಿಡ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡ್ರು ಲಾಸ್ಟ್ ಮೂಮೆಂಟಲ್ಲಿ. ಯಾಕಪ್ಪ ಅಂತಂದರೆ ಎಲ್ಲರೂ ಮದುವೆ ಮನೆಯಲ್ಲಿ ಓಡಾಡಿ ಸುಸ್ತಾಗ್ಬಿಟ್ಟಿದ್ರು, ಎಲ್ರಿಗೂ ಟಯರ್ಡ್ ಆಗಿ ಹೋಗಿತ್ತು. ಹಾಗಾಗಿ ಮತ್ತೆ ಮನೆಗೆ ಹೋದ್ಮೇಲೆ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲರೂ ಮತ್ತೆ ರೆಡಿಯಾಗಿ ಬರ್ತಡೇ ಸೆಲೆಬ್ರೇಷನ್ನ ಮಾಡಬೇಕು ಅಂದರೆ ಎಲ್ರಿಗೂ ಟಯರ್ಡಾಗಿ ಹೋಗುತ್ತೆ. ಇನ್ನು ಮದುವೆ ಮನೆಗೆ ಹೋದ್ಮೇಲೆ ಮದುವೆ ಮನೆ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಂದ್ರೆ ನಮಗೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಹೆಂಗಿದ್ರು ಎಲ್ಲರೂ ಇಲ್ಲೇ ಇದ್ರಲ್ವ, ಹಾಗಾಗಿ ಸ್ಟೇಜ್ ಮೇಲೇ ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ ಎಲ್ಲ ಬರ್ತಡೇ ಸೆಲೆಬ್ರೇಷನ್ನ ಮಾಡ್ಕೊಂಡ್ಬಿಟ್ರು.
ಬರ್ತಡೇ ಸಾಂಗ್ ಬಿತ್ತು. ಕೊಂಡಿನ್ ಮನಿಗ್ ಹೊಕ್ಕಾರ. ನಮ್ಮ ಅತ್ತೆ ಅಂತೂ ಲಗ್ನ ಮಾಡಿ ಸುಮ್ ಕೂತ್ ಬಿಟ್ಟಾಳ.
ಊಟ ಅದೆಲ್ಲ ಚೆನ್ನಾಗಾಯ್ತು, ಮದ್ವಿನೂ ಎಲ್ಲ ಚೆನ್ನಾಗಾಯ್ತು. ಸಂಗಮ ಬಳಗದ ಲಗ್ನ ಐತಿ ಇವತ್ತ, ತುಂಬಾ ಸೂಪರ್ ಆಗ್ಯದ ಲಗ್ನ.
ಮಾವ್ ಚಂದ ಮಾಡೋದು. ಹಾ, ಮಾವ್ ಚಂದ ಮಾಡುದು.
ಊಟಾನು ಚೆನ್ನಾಗಾಯ್ತು.
ಹಾ, ಎಲ್ಲಾರು ಮದ್ವೆ ಮಾಡಿ ಸುಸ್ತಾಗ್ ಕೂತ್ ಬಿಟ್ರಿ ಇವಾಗ.
ನಮ್ಮ ಕಡೆ ಮದುವೆ ಎಲ್ಲ ಆದಮೇಲೆ ಹೆಣ್ಣಿನ ಕಡೆಯವರು ಈ ಥರ ಕಳಸನ ಹೊತ್ಕೊಂಡು ಬರೋದು ಸಂಪ್ರದಾಯ. ಇವಾಗ ಹೆಣ್ಣಿನ ಕಡೆಯವರು ನಮಗೆ ನೀರು ತುಂಬಿಸಿ ಅದ್ರ ಮೇಲೆ ಕಾಯಿನ ಇಟ್ಟು ಮನೆ ಹೆಣ್ಮಗಳನ್ನ ಹಾಗೆ ಮನೆ ಲಕ್ಷ್ಮಿನ ನಿಮ್ಮ ಮನೆಗೆ ಕಳಿಸ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಈ ಥರ ಬಿಂದಿಗೆನ ತಂದು ಕೊಡೋದು ಅದು ಒಂದು ಸಂಪ್ರದಾಯ. ಬಂದವ್ರಿಗೆ ನಾವು ಅವರಿಗೆ ಅದಕ್ಕೆ ಕಳಸಕ್ಕೆಲ್ಲ ಪೂಜೆ ಮಾಡಿಸ್ಕೊಂಡು ನಾವು ಗಂಡಿನ ಕಡೆಯವರು ಅದನ್ನು ತೊಗೊಂಡು ಇಟ್ಕೋಬೇಕು. ಆಮೇಲೆ ಅದನ್ನು ಗಂಡಿನ ಕಡೆಯವರು ನಾವು ನಮ್ಮ ಮನೆಗೆ ತೊಗೊಂಡು ಹೋಗಬೇಕು. ಹಾಗಾಗಿ ಆ ಒಂದು ಶಾಸ್ತ್ರನ ಮಾಡ್ತಾಯಿದ್ರು. ಈ ಒಂದು ಉತ್ತರ ಕರ್ನಾಟಕ ಕಡೆ ಮದುವೆ ಮಾಡೋಕಾದ್ರೆ ಅದು ಏನೇನೋ ಶಾಸ್ತ್ರಗಳಿರ್ತಾವೆ. ಇಡೀ ದಿನ ಮದುವೆಯಲ್ಲಿ ಬರೀ ಶಾಸ್ತ್ರಗಳು ಮಾಡೋದೇ ಟೈಮ್ ಹೋಗ್ಬಿಡುತ್ತೆ. ಕೊನೆಯದಾಗಿ ಕನ್ಯಾದಾನ ಮಾಡೋದು, ನಮ್ಮ ಕಡೆ ಕಾಲು ತೊಳೆದು ಕನ್ಯಾದಾನ ಮಾಡ್ಕೊಡ್ತಾರೆ. ಸೊ ಅದನ್ನು ಈ ಸಲ ಲಾಸ್ಟಲ್ಲಿ ಮಾಡ್ಕೊಂಡ್ರು.
ಕೈ ತಳ್ಯಾಕ ಕೈಯ.
ಆ ಒಂದು ಮದುವೆ ಕ್ಯಾಪಲ್ಲಿ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅವಳಂತೂ ನೋಡೋದಕ್ಕೆ. ಚಿಕ್ಕ ಮಕ್ಕಳೆಲ್ಲ ಈ ಥರ ಮದುವೆಯಲ್ಲಿ ಗೌನ್ಗಳನ್ನು ಹಾಕೊಂಡ್ಬಿಟ್ರೆ, ಫ್ರಾಕ್ ಗೌನ್ಗಳನ್ನೆಲ್ಲ ಒಂಥರ ಕ್ಯೂಟ್ ಕ್ಯೂಟಾಗಿ ಬೇಬಿ ಡಾಲ್ಗಳ ಥರ ಕಾಣಿಸ್ತಾ ಇರ್ತಾರೆ. ಸೊ ಹಾಗೆ ಎಲ್ರದ್ದು ಕಾಲು ತೊಳೆದು ಕನ್ಯಾದಾನ ಮಾಡಿಕೊಟ್ಟು ಅದರದ್ದೆಲ್ಲ ಫೋಟೋಶೂಟ್ ಎಲ್ಲ ಮಾಡ್ಕೋತಾ ಇದ್ರು. ಸೊ ಇನ್ನು ಮದುವೆದು ಕೊನೆ ಮೂಮೆಂಟ್ ಅಲ್ವಾ, ಹಾಗಾಗಿ ಎಲ್ಲರೂ ಟಯರ್ಡಲ್ಲಿದ್ದರು. ಇನ್ನೇನು ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗಬೇಕಾಗಿತ್ತು.
ಇರೋದ್ರಿಂದ ಇವ್ರು ಮತ್ತೆ ಎಲ್ಲ ಓಪನ್ ಮಾಡಿಬಿಟ್ಟು ಕಾಲು ತೊಳೆಯತ್ತಾರ. ನಿಜವಾಗ್ಲೂ ಫೋಟೋಗ್ರಾಫರ್ ಜೀವನ ತುಂಬಾ ಇದು ಇರುತ್ತೆ. ಎಲ್ಲರದು ಆದಮೇಲೆ, ಎಲ್ಲ ಫೋಟೋ ತೆಗೆದ್ಮೇಲೆ ಅವ್ರು ಊಟಕ್ಕೆ ಹೋಗಿದ್ರು. ಇವಾಗ ಬಂದು ಮತ್ತೆ ಕನ್ಯಾದಾನ ಮಾಡಿಕೊಟ್ಟು, ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಶಾಸ್ತ್ರ. ಮದುವೆ ಟೈಮಲ್ಲಿ ಹೆಣ್ಣಿನ ಕಡೆಯವರು ಕಾಕ ದೊಡ್ಡಪ್ಪೆ ಆಗೋರು, ಅವರು ಕಾಲು ತೊಳೆದು ಕನ್ಯಾದಾನ ಮಾಡಿಕೊಡೋದು. ಹಾಗಾಗಿ ಇವಾಗ ಕಾಲು ತೊಳೆದು ಕನ್ಯಾದಾನ ಮಾಡಿಕೊಡಾಕತ್ತಾರ. ಹಾಗೆ ಎಲ್ಲರೂ ಫೋಟೋ ಶೂಟ್ ಮಾಡ್ಕೊಳಕತ್ತಾರ. ಹೋಗೋರು ಹೋಗೋರು ರೆಡಿ ಆಗ್ಯಾರ. ಮದುವೆ ಎಲ್ಲ ಮುಗೀತಲ್ಲ, ಇವಾಗ ಇನ್ನು ಮದುವೆ ಮಾಡಿ ಎಲ್ರಿಗೂ ಸುಸ್ತಾಗ್ಯದ, ಎಲ್ರಿಗೂ ಸುಸ್ತಾಗ್ಯದ ಮದುವೆ ಮಾಡಿ. ಹಾಗಾಗಿ ಇವಾಗ ಎಲ್ಲರೂ ಮನೆಗೆ ಹೋಗ್ಬೇಕು. ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟಾರ. ಇನ್ನು ನಾವು ಇನ್ನು ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಇರೋದು ಇಲ್ಲಿ. ನಾವು ಇದೊಂದು ಶಾಸ್ತ್ರ ಆದಮೇಲೆ ಮನೆಗೆ ಹೊರಡೋದೇನು. ಇನ್ನು ಎಲ್ಲರೂ ಆಲ್ರೆಡಿ ರೆಡಿ ಆಗ್ಯಾರ.
ಮದುವೆ ಎಲ್ಲ ಮುಗಿದ್ಮೇಲೆ ಈವ್ನಿಂಗ್ ಆಗ್ತಿದ್ದಂಗೆ ಮದುಮಕ್ಕಳಿಗೆ ಅಲ್ಲೆಲ್ಲ ನಿಂತ್ಕೊಂಡು ಅವರಿಗೆ ಸುಸ್ತಾಗಿ ಹೋಗಿತ್ತು. ಯಾವಾಗಪ್ಪ ನಮ್ಮನ್ನು ಇಲ್ಲಿಂದ ಕಳಿಸ್ತಾರೆ ಅಂತ ಹೇಳಿ ವೇಟ್ ಮಾಡ್ತಾಯಿದ್ರು. ಹಾಗೇ ಟೈಮ್ ಆಗ್ತಿದ್ದಂಗೆ ಅವ್ರಿಗೂ ಕೂಡ ಹೊಟ್ಟೆ ಹಸ್ತಿತ್ತಲ್ಲ, ಸೊ ಹಾಗಾಗಿ ಇನ್ನು ಫೈನಲ್ ಆಗಿ ಅವರಿಷ್ಟು ಊಟ ಮಾಡಿಬಿಟ್ರೆ ಇನ್ನು ಫಂಕ್ಷನ್ನೇ ಕಂಪ್ಲೀಟ್ ಆಗುತ್ತಲ್ಲ, ಹಾಗಾಗಿ ಅವ್ರನ್ನ ಊಟ ಮಾಡೋದಕ್ಕಂತ ಹೇಳಿ ಕರ್ಕೊಂಡು ಬಂದಿದ್ವಿ. ಹಾಗೆ ಎಲ್ಲರೂ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಅವ್ರು ಇವ್ರು ಬರೋದಕ್ಕೋಸ್ಕರ ಅಂತ ಹೇಳಿ ವೇಟ್ ಮಾಡ್ತಾಯಿದ್ರು. ಈ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಅವರೇ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗಿರ್ತಾರೆ. ಅವರು ನೋಡೋದಕ್ಕಂತ ಹೇಳಿ ಎಲ್ಲರೂ ವೇಟ್ ಮಾಡ್ತಾ ಇರ್ತಾರೆ. ಈ ನಮ್ಮ ಕಡೆ ನೋಡಿ, ಈ ಅಡುಗೆ ಮಾಡಿದವರೇ ಮದುಮಕ್ಕಳಿಗೆ ಊಟಕ್ಕೆಲ್ಲ ಅರೇಂಜ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತ. ಎಲ್ಲರ ಮದುವೆಯಲ್ಲೂ ಹಾಗೇನೇ ನಮ್ಮ ಕಡೆ ಈ ಥರ ಅವರೇನೆ ಚೆನ್ನಾಗಿ ನೀಟಾಗಿ ಮಾಡೋದು.
ಯಾಕ ವಿಡಿಯೋ?
ಮದುವೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಟಿದ್ವಿ. ಎಲ್ರಿಗೂ ಟಯರ್ಡಾಗಿ ಹೋಗಿತ್ತು. ಯಾವಾಗಪ್ಪ ಮನೆಗೆ ಹೋಗಿ ಸೇರ್ಕೋತೀವಿ ಅಂತ ಅನಿಸ್ಬಿಟ್ಟಿತ್ತು. ಹಾಗಾಗಿ ಎಲ್ಲರೂ ಗಾಡೀಲಿ ಕುತ್ಕೊಂಡು ಹೋಗ್ತಾ ಇದ್ವಿ. ಇನ್ನೂ ಒಂದಿಷ್ಟು ಜನ ಅಲ್ಲೇ ಇದ್ದರು. ಈ ಒಂದು ಗಾಡೀಲಿ ಎಷ್ಟು ಜನ ಹೋಗ್ತಾರೋ ಅಷ್ಟು ಜನ ಎಲ್ಲ ಸೇರಿಕೊಂಡು ನಾವು ಹೋಗ್ತಾ ಇದ್ವಿ ಮನೆಗೆ. ಇನ್ನು ಮದುವೆ ಅಂತೂ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ಎಲ್ಲರೂ ಆ ಕಡೆಯಿಂದ ಕೆಲಸ ಅಂತೂ ಏನಿರೋದಿಲ್ಲ ಮದುವೆ ಮನೇಲಿ, ಬಟ್ ಈ ಹೊಸ ಡ್ರೆಸ್ಗಳನ್ನು ಹಾಕೊಂಡು ಆ ಕಡೆ ಈ ಕಡೆ ಓಡಾಡೋದೇ ಒಂಥರ ಟಯರ್ಡಾಗಿ ಹೋಗಿರುತ್ತೆ. ಹಾಗೆ ಗಾಡೀಲಿ ಬರ್ತಾ ಎಲ್ಲರೂ ಫುಲ್ ಮಜಾ ಮಾಡ್ತಾಯಿದ್ರು ಸಾಂಗ್ ಹಾಕ್ಕೊಂಡು. ಇನ್ನೇನು ಮನೆ ಬಂದುಬಿಡ್ತು ಅಂತ ಹೇಳಿ ವೇಟ್ ಮಾಡ್ತಾಯಿದ್ವಿ. ಮನೆ ಬಂತು. ಮನೆ ಬಂದಮೇಲೆ ಇನ್ನು ಮದುಮಗಳನ್ನ ಅವರು ಆ ಕಡೆಯೇ ಕರ್ಕೊಂಡು ಹೋಗ್ತಿದ್ರು, ಅವ್ರ ತವ್ರ ಮನೆಗೆ ಕರ್ಕೊಂಡು ಹೋದರು. ಹಾಗೆ ನಾವು ಕೂಡ ಮದುವೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಬರೋಷ್ಟ್ರಲ್ಲಿ ಎಲ್ರಿಗೂ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ.
ನಾನು ಹೊಂಟೀನಿ ತೋ.
ಬಾಯ್.